ದೇವನಹಳ್ಳಿ ಪಟ್ಟಣದ ಮೌಕ್ತಿಕಾಂಬ ದೇವಿ ದೇವಾಲಯದ ಆವರಣದಲ್ಲಿ ವಹ್ನಿಕುಲ ಕ್ಷತ್ರಿಯ ಸಮುದಾಯದ ಮುಖಂಡರೊಂದಿಗೆ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಮಹಾಸಭಾ ಅಧ್ಯಕ್ಷ ಸುಬ್ಬಣ್ಣ ಮಾತನಾಡಿ, ಇಂದಿನಿಂದ ನಡೆಯುವ ಜಾತಿ ಜನಗಣತಿಯಲ್ಲಿ ನಮ್ಮ ಸಮುದಾಯ ವಹ್ನಿಕುಲ ಕ್ಷತ್ರಿಯ ಅಂತ ನಮೂದಿಸಬೇಕು. ರಾಜ್ಯದಲ್ಲಿ ಮೂವತ್ತರಿಂದ ನಲವತ್ತು ಲಕ್ಷ ಜನಸಂಖ್ಯೆಯಲ್ಲಿ ನಮ್ಮ ಸಮುದಾಯವಿದೆ ಅಂತ ಅಂದಾಜು ಮಾಡಲಾಗಿದೆ. ವಹ್ನಿಕುಲ, ಅಗ್ನಿಕುಲ, ಶಂಭುಕುಲ ಅಂತ ಮೂರು ಪ್ರಮುಖ ಪಂಗಡಗಳಿದೆ. ಅದರ ಅಡಿಯಲ್ಲಿ ಉಪಜಾತಿಗಳು ಇದೆ ಅಂತ ಮಾಹಿತಿ ನೀಡಿದರು.
ಸಮೀಕ್ಷೆಯನ್ನು ಮಾಡಲಿಕ್ಕೆ ಹೊರಟಿದೆ. ಸಾಮಾಜಿಕವಾಗಿ ಯಾವ ಜಾತಿ ಯಾವ ಮಟ್ಟದಲ್ಲಿದ್ದಾರೆ ಮತ್ತು ಅವರ ಶೈಕ್ಷಣಿಕ ನೆಲೆ ಯಾವ ರೀತಿಯಲ್ಲಿದೆ ಅನ್ನೋದ್ರ ಬಗ್ಗೆ ಈ ಸಮೀಕ್ಷೆ ಸರ್ಕಾರ ಕೈಗೊಂಡಿದೆ. ಇದರಲ್ಲಿ ನಿಮಗೆಲ್ಲ ಗೊತ್ತಿದ್ದಾಗೆ ಕರ್ನಾಟಕ ರಾಜ್ಯದಲ್ಲಿ ನಾವು ಇದುವರೆಗೂ ನಿಮಗೆಲ್ಲ ಗೊತ್ತಿದ್ದಾಗೆ ತಿಗಳ ಜನಾಂಗ ಅಂತೇಳಿ ನಾವು ಗುರುತಿಸ್ಕೊಂಡಿದ್ವಿ. ತಿಗಳ ಜನಾಂಗ ನಾವು ಮೂವತ್ತು ಲಕ್ಷ ಇದ್ದೀವಿ, ನಲ್ವತ್ತು ಲಕ್ಷ ಇದ್ದೀವಿ ಅಂತೇಳಿ ನಾವೆಲ್ಲ ಅಂದ್ಕೊಳ್ತಾ ಇದ್ದೀವಿ. ಈ ತಿಗಳ ಜನಾಂಗದಲ್ಲಿ ಅತಿ ಮುಖ್ಯವಾದಂಥ ಮೂರು ಪಂಗಡಗಳಿದೆ. ಒಂದು ಉನ್ನಿಕುಲ, ಎರಡನೇದು ಅಗ್ನಿಕುಲ, ಮೂರನೇದು ಶಂಭುಕುಲ. ಇವುಗಳ ಅಡಿಯಲ್ಲಿ ಪಡಿಯಾಚಿ, ವನ್ನಿ, ವನ್ನಿ ರೆಡ್ಡಿಯಾರ್ಸ್, ಆಮೇಲೆ ಅದ್ರ ಜೊತೆಯಲ್ಲೇ ವನ್ನಿ ಗೌಂಡರ್ಸ್, ಈ ರೀತಿಯಲ್ಲಿ ವನ್ನಿ ರೆಡ್ಡಿಯಾರ್ಸ್, ವನ್ನಿ ಗೌಂಡರ್, ಈ ರೀತಿ ಸಬ್ ಕ್ಯಾಸ್ಟ್ಗಳು ಅದರಲ್ಲೂ ಬರುತ್ತೆ. ಈ ಎಲ್ಲ ಜಾತಿಗಳು ಸೇರಿ ನಾವು ಮೂವತ್ತೈದು, ಮೂವತ್ತು ಲಕ್ಷ, ನಲವತ್ತು ಲಕ್ಷ ಅಂದ್ಕೊಂಡಿದ್ವಿ. ಇವತ್ತು ನಮ್ಮ ಒಂದು ಸಮಾಜ ಏನಂತೀವಿ, ಈ ತಿಗಳ ಸಮಾಜ, ನಾನು ನಿಮ್ಗೆ ಹೇಳ್ದಾಗೆ ಅಗ್ನಿಕುಲ, ವನ್ನಿಕುಲ ಮತ್ತು ಶಂಭುಕುಲ ಈ ಮೂರು ಅತಿ ಮುಖ್ಯವಾದಂಥ ಪಂಗಡಗಳು. ಈ ಪಂಗಡಗಳ ಹಿನ್ನೆಲೆಯಲ್ಲಿ ನಾವು ಅವರವರ ಪಂಗಡದ ಅವರ ಹೆಸರು ಬರ್ಕೊಳ್ಳೋಕೆ ನಮ್ಮ ಅಭ್ಯಂತರ ಇಲ್ಲ. ಅಗ್ನಿಕುಲದವ್ರು ಅಗ್ನಿಕುಲ ಅಂತ ಬರ್ಕೊಳ್ಳಿ, ವನ್ನಿಕುಲದವ್ರು ವಹ್ನಿಕುಲ ಕ್ಷತ್ರಿಯ ಅಂತ ಬರ್ಕೊಳ್ಳಿ, ಶಂಭುಕುಲ ಶಂಭುಕುಲ ಅಂತ ಬರ್ಕೊಳ್ಳಿ. ಆದರೆ ನಾವೆಲ್ಲಿ ಗುರುತಿಸ್ಕೊಳ್ತಾ ಇದ್ದೀವಿ ಅಂದರೆ ನಮ್ಮ ಶೀರ್ಷಿಕೆ ತಿಗಳ. ತಿಗಳ ಅನ್ನೋದನ್ನೇ ನಾವು ಮುಂದೆ ತರ್ತಾ ಇರೋದು ಯಾಕಂದರೆ ಪರ್ಯಾಯ ಜಾತಿ. ಈಗಾಗಲೇ ಆ ಒಂದು ಪರ್ಯಾಯ ಜಾತಿನ ತಿಗಳ ಅಂತ ಯಾಕೆ ಬರೀರಿ ಅಂತ ಹೇಳ್ತಾ ಇದ್ದೀವಿ ಅಂದರೆ, ಈಗಾಗಲೇ ನಮ್ಮ ಮಕ್ಕಳು ಯಾರು ವಿದ್ಯಾಭ್ಯಾಸಕ್ಕೆ ನಾವು ಸ್ಕೂಲುಗಳು ಸೇರಿಸಿದ್ದೀವಿ, ಮತ್ತು ಸುಮಾರು ಈಗಾಗಲೇ ಕೆಲಸಗಳಿಗೆ ಯಾರು ಸೇರ್ಕೊಂಡಿದ್ದಾರೆ ಅವರೆಲ್ಲ ಅವರ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಅಥವಾ ಅವರ ಇನ್ಕಮ್ ಸರ್ಟಿಫಿಕೇಟ್ ಆ ಎಲ್ಲದರಲ್ಲೂ ನಾವು ತಿಗಳ ಅನ್ನೋದನ್ನು ನಮೂದನೆ ಮಾಡಿದ್ದೀವಿ. ನಮೂದನೆ ಮಾಡಿರೋದ್ರಿಂದ ಇವತ್ತು ನೀವು ವಹ್ನಿಕುಲ ಕ್ಷತ್ರಿಯ, ಅಗ್ನಿಕುಲ ಕ್ಷತ್ರಿಯ ಮತ್ತು ಶಂಭುಕುಲ ಅಂತ ಸೇರಿಸಿದಾಗ ವಿದ್ಯಾಭ್ಯಾಸ ಮಾಡ್ತಾ ಇರೋ ಮಕ್ಕಳಿಗೆ ತೊಂದರೆ ಆಗ್ಕೂಡ್ದು, ನಾವು ತಿಗಳ ಎಂಬ ಶೀರ್ಷಿಕೆಯಲ್ಲೇ ಬರ್ತೀವಿ, ಅದನ್ನು ತೋರಿಸ್ಕೊಳ್ಳೋದಕ್ಕೋಸ್ಕರವಾಗಿ ನಾವು ಇವತ್ತು ಪರ್ಯಾಯ ಜಾತಿ ತಿಗಳ ಅಂತ ಬರೀಲೇಬೇಕು ಅಂತೇಳಿ ನಮ್ಮ ಜನಾಂಗಕ್ಕೆ ನಿಮ್ಮ ಮುಖಾಂತರ ಈ ಒಂದು ಮೆಸೇಜನ್ನು ಕೊಡ್ತಾ ಇದ್ದೀವಿ.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.